ಮಾಕಡವಾಲೆ ಸಮಾಜ ಸೇವಕರು ದೀಪಕ್ ಚಿಂಚೋರೆ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಮಹಾನಗರದಲ್ಲಿ ಮಾಕಡವಾಲೆರವರು ನಿರಂತರ ಎಲ್ಲ ಸಮಾಜದ ಸೇವೆಯನ್ನ ಮಾಡುತ್ತಾ ಸಂಘಟನಾ ಶಕ್ತಿಯನ್ನ ಬೆಳೆಸಿಕೊಂಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೋರೆರವರು ಹೇಳಿದರು. ಅವರು ಧಾರವಾಡ ನಗರದ ಹೆಡ್ ಪೋಸ್ಟ್ ಆಫೀಸ್ ಹತ್ತಿರ ಇರುವ ಮಾಕಡವಾಲೆ ಸಮಾಜ ಸೇವಾ ಕಚೇರಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುತ್ತುರಾಜ್ ಮಾಕಡವಾಲೆ ಹಾಗೂ ಮಾರುತಿ ಮಾಕಡವಾಲೆ ಅಪಾರ ಬಂಧು ಬಳಗದವರು ಭಾಗವಹಿಸಿದ್ದರು. ಬಸವ ಜಯಂತಿ ನಿಮಿತ್ತ ಸಾರ್ವಜನಿಕರಿಗೆ ಅನ್ನಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ಉದ್ಘಾಟನೆ ಇವರು ಕಾಯಂ ನಾಲ್ಕು ಸಲ ವರ್ಷಕ್ಕೆ ಮಂದಿಗೆ ಒಂದು ಉತ್ತೇಜನ ಕೊಡ್ತಾರೆ. ಮಾಕಡವಾಲೆ ಅಂದ್ರೆ ಧಾರವಾಡ ಸ್ಪೆಷಲ್ ಬಾಬು ಸಿಂಗ್ ಪೇಡ ಇದ್ದಂಗೆ. ಇವರು ಸಮಾಜ ಸೇವೆ ಒಳಗೆ ತೊಡಗಿರ್ತಾರೆ, ಯಾರಿಗೂ ಗೊತ್ತಿದ್ದಂಗೆ ಕೆಲಸ ಮಾಡ್ತಿರ್ತಾರೆ. ಇವತ್ತಿದು ಆಫೀಸ್ ಓಪನಿಂಗ್ ನಾನು ಹೇಳಿದ ಕೂಡಲೇ ನಾನು ಏನೋ ಬಸವ ಜಯಂತಿ ಪೂಜೆ ಮಾಡ್ಯಾರಂತ ಮಾಡಿದ್ದೆ. ಆದ್ರೆ ಒಟ್ಟು ಒಂದು ಸಂಘಟನೆ ಶಕ್ತಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಉತ್ಸಾಹ ತುಂಬುವಂಥ ವ್ಯಕ್ತಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.